ಈಗ ಉಷ್ಟ್ರಾಸನ, ಕುಳಿತು ಮಾಡುವ ಆಸನ. ನಿಧಾನವಾಗಿ ಕಾಲುಗಳನ್ನು ಬಾಗಿಸಿ ಉಷ್ಟ್ರಾಸನಕ್ಕೆ ಮನಸ್ಸನ್ನು ಸಿದ್ಧಗೊಳಿಸಿ, ಮಂಡಿಗಳನ್ನು ನೆಲಕ್ಕೆ ಅಳವಡಿಸಿ, ಹಾಗೆ ಮಂಡಿಗಳ ಮೇಲೆ ನಿಲ್ಲಿ. ಕೈಗಳನ್ನು ನಿಧಾನವಾಗಿ ಸೊಂಟದ ಭಾಗಕ್ಕೆ ಅಳವಡಿಸಬೇಕು. ಕಾಲುಗಳು ದೂರ ಇರಲಿ, ಕಾಲು ಬೆರಳುಗಳ ಹಿಂದೆ ಇರಬೇಕು. ಕೈಗಳನ್ನು ಸೊಂಟದ ಭಾಗಕ್ಕೆ ಅಳವಡಿಸಿ ನಿಧಾನವಾಗಿ ಹಾಗೆ ಹಿಂದೆ ಬಾಗಿ, ಸಾಧ್ಯವಾದಲ್ಲಿ ಹಸ್ತಗಳನ್ನು ಪಾದದ ಮೇಲೆ ಅಳವಡಿಸಬೇಕು. ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಡುತ್ತಾ ಆಕಾರವನ್ನು ಉಚ್ಚರಿಸಿ. ನಿಧಾನವಾಗಿ ಹಾಗೆ ಮೇಲೆ ಬನ್ನಿ. ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಮನಸ್ಸನ್ನು ಶಶಂಕಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ಸಿದ್ಧಗೊಳಿಸಿ. ನಿಧಾನವಾಗಿ ಕೈಗಳನ್ನು ಹಿಂದೆ ತನ್ನಿ. ಬಲಗೈಯನ್ನು ಎಡಗೈನಿಂದ ಹಿಡಿಯಬೇಕು. ಹಿಂದೆ ಬಾಗಿ ನಿಧಾನವಾಗಿ ಮುಂದೆ ಬಾಗಿ, ಸಹಜ ಉಸಿರಾಟದೊಂದಿಗೆ ಇರಬೇಕು. ನಿಧಾನವಾಗಿ ಮುಂದೆ ಬಾಗಿ, down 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 down. ಇಲ್ಲಿ ಶಶಾಂಕಾಸನ ಮಕಾರವನ್ನು ಉಚ್ಚರಿಸಬೇಕು, ಬಾಯಿಯನ್ನು ತೆಗೀಬಾರ್ದು. ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಮಕಾರವನ್ನು ಉಚ್ಚರಿಸಿ. ನಿಧಾನವಾಗಿ ಹಾಗೆ ಮೇಲೆ ಬನ್ನಿ. Up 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 up. ನಿಧಾನವಾಗಿ ಕೈಗಳನ್ನು ಮುಂದೆ ತನ್ನಿ. ಹಾಗೆ ಶವಾಸನಕ್ಕೆ ಬನ್ನಿ. ಕೈಗಳನ್ನು ಎಡಭಾಗಕ್ಕೆ ಅಳವಡಿಸಿ ನಿಧಾನವಾಗಿ ಕಾಲುಗಳನ್ನು ಮುಂದೆ ಚಾಚಿ ಹಾಗೆ ಶವಾಸನದಲ್ಲಿ ಮಲಗಿ. ಕೈಗಳು ಮತ್ತು ಕಾಲುಗಳು ಸ್ವಲ್ಪ ದೂರದಲ್ಲಿ ಇರಲಿ. ಕತ್ತನ್ನು ನೇರ ಮಾಡಿ ಕಣ್ಣವೆಗಳನ್ನು ಮುಚ್ಚಿ. ಇಲ್ಲಿ ಅಕಾರವನ್ನು, ಉಕಾರವನ್ನು, ಮಕಾರವನ್ನು ಮತ್ತು ಅಕಾರ, ಉಕಾರ, ಮಕಾರ ಮತ್ತು ಓಂಕಾರವನ್ನು ಕ್ರಮಬದ್ಧವಾಗಿ ಉಚ್ಚರಿಸಬೇಕು. ಒಂದೊಂದು ಅಭ್ಯಾಸವನ್ನು ಮೂರು ಮೂರು ಬಾರಿ ಉಚ್ಚರಿಸಬೇಕು. ಅದನ್ನು 5 ನಿಮಿಷದವರೆಗೂ ಅಭ್ಯಾಸ ಮಾಡ್ತಕ್ಕಂಥದ್ದು ಸೂಕ್ತ. ನಿಧಾನವಾಗಿ ಕಾಲುಗಳನ್ನು ಕೂಡಿಸಿ ಕೈಗಳನ್ನು ದೇಹದ ಪಕ್ಕಕ್ಕೆ ತನ್ನಿ. ಬಲಗೈಯನ್ನು ತಲೆಯ ಮೇಲ್ಭಾಗದಲ್ಲಿ ಚಾಚಿ ಎಡಗಾಲನ್ನು ಮಡಿಚಿ ಬಲಗಡೆ ತಿರುಗಿ ಹಾಗೆ ಬಲಗಡೆ ತಿರುಗಬೇಕು. ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ನಮಸ್ಕಾರ ಸ್ಥಿತಿಗೆ ಬನ್ನಿ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾಣತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನವಾಗಿ ಕೈಗಳನ್ನು ಸೊಂಟದ ಭಾಗಕ್ಕೆ ತನ್ನಿ, ಹಾಗೆ ಹಿಂದೆ ಬಾಗಿ ಹಸ್ತಗಳನ್ನು ಪಾದಗಳ ಭಾಗಕ್ಕೆ ಅಳವಡಿಸಿ ಹಿಂದೆ ಬಾಗಿ ಇಲ್ಲಿ ಆಕಾರವನ್ನು ಉಚ್ಚರಿಸಬೇಕು. ಕತ್ತನ್ನು ನಿಧಾನವಾಗಿ ಹಿಂದೆ ತನ್ನಿ, ಹಾಗೆ ಮೇಲೆ ಬನ್ನಿ. ಕೈಗಳನ್ನು ಸೊಂಟದ ಭಾಗಕ್ಕೆ ತನ್ನಿ, ವಜ್ರಾಸನದಲ್ಲಿ ಕುಳಿತುಕೊಳ್ಳಿ.